ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಮಿರ್ಚಿ RJ Sushmita. ಇವತ್ತು ನಮ್ಮ ಜೊತೆಗೆ Karnataka ದ ಮಾನ್ಯ ಮೀನುಗಾರಿಕೆ ಸಚಿವರಾದಂತಹ ಶ್ರೀ ಮಂಕಾಳ್ ಎಸ್ ವೈದ್ಯ ಸರ್ ಇದ್ದಾರೆ. ಸರ್ ನಮಸ್ತೆ. ನಿಮ್ಮ ಹೆಸರು ತುಂಬಾ ಯೂನೀಕು. ಅದೇ ಥರ ಒಂದು ಯೂನಿಕ್ ಇನಿಷಿಯೇಟಿವ್ ಇರೋದು ಈ ವರ್ಷದ ವಿಶ್ವ ಮೀನುಗಾರಿಕೆ ದಿನಾಚರಣೆ ಸಮಾರಂಭ ಸೆಲೆಬ್ರೇಟ್ ಮಾಡ್ತಾ ಇರೋದು. ಈ ಒಂದು ಸೆಲೆಬ್ರೇಷನ್ ಹಿಂದಿನ ಒಂದು ಯೋಚನೆ ಸರ್, ಆಬ್ಜೆಕ್ಟಿವ್ ಏನು?
ಸರ್ಕಾರ ಇಡೀ ದೇಶದಲ್ಲಿ ಮೀನುಗಾರರ ಸಲುವಾಗಿ ಅಥವಾ ಮೀನುಗಾರರಿಗೋಸ್ಕರ ಒಂದು ದಿವಸವನ್ನು ಆಚರಣೆ ಮಾಡಬೇಕು. ಅದರಿಂದ ಏನು ಮೀನುಗಾರರಿಗೆ ಅನುಕೂಲ ಆಗುವಂಥ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡಬೇಕು. ಎಲ್ಲ ಸಾರ್ವಜನಿಕರಿಗೆ, ಮೀನುಗಾರರು ಅಲ್ಲಾದವರಿಗೂ ಅದರ ಪರಿಚಯವನ್ನು ಮಾಡಿಕೊಡುವಂಥದ್ದು ಇದು ನಮ್ಮ ಉದ್ದೇಶ. ಹಾಗಾಗಿ ನಾವು ಒಂದು ವರ್ಷ ಇಲ್ಲಿ ವಿಧಾನಸೌಧ ಬ್ಲ್ಯಾಂಕೆಟ್ ಹಾಲಲ್ಲಿ ಮಾಡಿದ್ರು, ಹೋದ ವರ್ಷ ಮುರುಡೇಶ್ವರದಲ್ಲಿ ಮಾಡಿದ್ರು, ಈ ವರ್ಷ ಮತ್ತೆ ಪುನಃ ಬೆಂಗಳೂರಲ್ಲೇ ಮಾಡೋದು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
Thank you sir. ಮತ್ತೊಂದು ಪ್ರಶ್ನೆ ಇದೆ. ಈ ವರ್ಷ ಮೀನುಗಾರಿಕೆ ದಿನಾಚರಣೆ ಸಮಾರಂಭ ನಡೀತಾ ಇರೋದು ಎಲ್ಲಿ, ಯಾವತ್ತು?
ಇದಕ್ಕೆ ಒಂದು ನಿಗದಿತ ದಿವಸ ಇರೋದು ನವೆಂಬರ್ 21, 2025. ನಾವು ಹೆಬ್ಬಾಳದಲ್ಲಿ ಮಾಡಬೇಕು ಅಂತೇಳಿ ಈ ವರ್ಷ ತೀರ್ಮಾನ ಮಾಡಿದ್ದೀವಿ. ಅಲ್ಲಿ ವೆಟರ್ನರಿ ಕಾಲೇಜ್ ಮೈದಾನದಲ್ಲಿ ವಿಜೃಂಭಣೆಯಿಂದ ಭಾಳ ಯಶಸ್ವಿಯಾಗಿ ನಾವು ಬೆಂಗಳೂರಲ್ಲೇ ಇಟ್ಟಂಥದ್ದು ಅಂದರೆ ನಮ್ಮ ಕರಾವಳಿಯಲ್ಲಿ ಮೀನುಗಾರರು ಅಥವಾ ಮೀನುಗಾರಿಕೆ ಅಥವಾ ಮೀನು ಗೊತ್ತಿಲ್ಲದೆ ಇರುವವರು ಯಾರೂ ಇಲ್ಲ, ಎಲ್ಲ ಕಮ್ಯುನಿಟಿಯವರಿಗೂ ಗೊತ್ತಿದೆ. ಇದರ ಪರಿಚಯ ಇಲ್ಲೂ ಮಾಡಿಕೊಡುವಂಥ ಕೊಡಬೇಕು ಅಂತೇಳಿ ಉದ್ದೇಶದಿಂದ ನಾವು ಹೆಬ್ಬಾಳದಲ್ಲಿ ಈ ವರ್ಷ ನಾವು ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ಆಚರಿಸಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ದೇವೆ.
ಸರ್, ಕೊನೆಯದಾಗಿ ಈ ವರ್ಷ ನಡೀತಾ ಇರುವಂತಹ ವಿಶ್ವ ಮೀನುಗಾರಿಕೆ ದಿನಾಚರಣೆಯ ಸಂಭ್ರಮಕ್ಕೆ ಎಲ್ಲರನ್ನೂ ನಿಮ್ಮ ಶೈಲಿಯಲ್ಲಿ welcome ಮಾಡಬೇಕು.
ನಾವು ಕರಾವಳಿ ಮೀನುಗಾರರಲ್ಲಿ ವಿನಂತಿ ಮಾಡಿಕೊಳ್ತೇವೆ, ಈ ಕಡೆ ಒಳನಾಡು ಮೀನುಗಾರರಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಇದು ಒಂದು ದಿವಸ ನಮಗೆ ಮೀನುಗಾರರಿಗಾಗಿ ಮೀಸಲಿಟ್ಟಂಥ ದಿವಸ. ಇದರ ಪ್ರಯೋಜನ ಎಲ್ಲ ಮೀನುಗಾರರು ಇದರ ಪ್ರಯೋಜನವನ್ನು ತಗೊಳ್ಬೇಕು. ಎಲ್ಲರೂ ಸೇರಿಕೊಂಡು ಇಡೀ ರಾಜ್ಯದ ಮೀನುಗಾರರು ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಹೆಬ್ಬಾಳದಲ್ಲಿ ವೆಟರ್ನರಿ ಕಾಲೇಜ್ ಮೈದಾನದಲ್ಲಿ ವಿಜೃಂಭಣೆಯಿಂದ ತಾವೆಲ್ಲರೂ ಸೇರಿ ಆಚರಣೆ ಮಾಡಬೇಕು. ಅದರ ಜೊತೆಯಲ್ಲಿ ಮೀನು ಅಲ್ಲಿ ಎಲ್ಲ ಮೀನುಗಳನ್ನು ನೋಡಲಿಕ್ಕೆ ಸಿಗ್ತದೆ, ತಿನ್ನಲಿಕ್ಕೂ ಸಿಗ್ತದೆ. ಎರಡು ವ್ಯವಸ್ಥೆಯನ್ನು ಮಾಡಿದ್ದೇವೆ ನಾವಲ್ಲಿ. ನೋಡ್ಬೋದು, ತಿನ್ಬೋದು. ಅದರ ಪ್ರಯೋಜನ ಸಾರ್ವಜನಿಕರು, ಈ ರಾಜ್ಯದ ಪ್ರತಿಯೊಬ್ಬರೂ ಅದರ ಪ್ರಯೋಜನವನ್ನು ತಗೊಳ್ಬೇಕು, ಮೀನನ್ನು ನೋಡಬೇಕು, ಮೀನನ್ನು ತಿನ್ನಬೇಕು. ಈ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ಮೀನುಗಾರರು ಮತ್ತು ಸಾರ್ವಜನಿಕರು ಎಲ್ಲರೂ ಸೇರಿ ಇದನ್ನು ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.